ಕಾಪು ಹೊಸ ಮಾರಿಗುಡಿಗೆ ಖ್ಯಾತ ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ದಂಪತಿಗಳು ಭೇಟಿ ನೀಡಿದ್ರು. ಈ ಹಿಂದೆ ಒಮ್ಮೆ ಭೇಟಿ ನೀಡಿದ ಸಂದರ್ಭ ಸಾಕಷ್ಟು ಸುದ್ದಿಯಾಗಿತ್ತು. ಕಾರಣ ಏನಂದ್ರೆ, ಕಾಪು ಹೊಸ ಮಾರಿಗುಡಿಗೆ ಭೇಟಿ ನೀಡಿದ ಬಳಿಕ ಸೂರ್ಯಕುಮಾರ್ ಯಾದವ್ ಅವರಿಗೆ ಭಾರತದ T20 ತಂಡದ ನಾಯಕತ್ವ ಲಭಿಸಿತ್ತು. ಇದು ಕಾಪು ಮಾರಿಯಮ್ಮನ ಮಹಿಮೆ ಅಂತಲೇ ಹೇಳಲಾಗಿತ್ತು. ಒಟ್ಟಾರೆಯಾಗಿ ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದಲ್ಲಿ ಗಣ್ಯಾತಿ ಗಣ್ಯರು ಭೇಟಿಯನ್ನ ನೀಡುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರತಿನಿತ್ಯ ಸಾವಿರಾರು ಜನ ಬಂದು ದೇವರ ದರ್ಶನವನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೀತಾ ಇವೆ. ಇವೆಲ್ಲದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ಸಾವಿರಾರು ಜನ ಭಾಗವಹಿಸ್ತಾ ಇದ್ದಾರೆ.
ನಮ್ಮನು ಪೊರೆವ ತಾಯಿಗೆ ಉತ್ಸವ, ಬ್ರಹ್ಮ ಕಲಶೋತ್ಸವ, ಉತ್ಸವ, ಬ್ರಹ್ಮ ಕಲಶೋತ್ಸವ.